ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸೀರೆ ಫಾಲ್ಸನ್ನು ಯಾವ ರೀತಿ ಹಚ್ಬೇಕನ್ನೋ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ನಾನು ಇದರಲ್ಲಿ ಹೆಮ್ಮಿಂಗ್ ಮಾಡಿ ಫಾಲ್ಸನ್ನು ಅಟ್ಯಾಚ್ ಮಾಡಲ್ಲ, ಡೈರೆಕ್ಟಾಗಿ ನಾನು ಯಾವಾಗಲೂ ಜಾಸ್ತಿ ಕೂಡ ನಾನು ಸ್ಟಿಚ್ ಬಿಟ್ಟೆ ನಾನು ಕಂಪ್ಲೀಟ್ ಮಾಡ್ತೀನಿ. ಹೆಮ್ಮಿಂಗ್ ಮಾಡೋದು ತುಂಬ ಕಡಿಮೆ. ಅದರಲ್ಲೂ ಕೂಡ ನೋಡಿ ಸ್ನೇಹಿತರೆ, ಇದರಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ ನಿಮಗೆ ರಿಂಕಲ್ಸ್ ಬರುತ್ತೆ. ಲೈನಿಂಗಿಗೂ ಒಳಗಡೆ ಫಾಲ್ಸಿಗೂ ಹಾಗೆ ನಾವು ಸೀರೆ ಬಾರ್ಡ್ರಿಗೆ ಅಟ್ಯಾಚ್ ಮಾಡಿದಾಗ ನಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ನೋಡಿ, ರಿಂಕಲ್ಸ್ ಬರದೇ ರೀತಿ ಯಾವ ರೀತಿ ಅಟ್ಯಾಚ್ ಮಾಡ್ಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಬಂದು ನೋಡಿ, ನಾನು ಫಾಲ್ಸನ್ನು ಯಾವಾಗಲೂ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಐರನ್ ಮಾಡಿ ಇಟ್ಕೋಬೇಕು. ಇವಾಗ ನೋಡಿ, ಡೈರೆಕ್ಟಾಗಿ ನಾವು ಬಂದು ಫಾಲ್ಸನ್ನು ಅಟ್ಯಾಚ್ ಮಾಡೋಣ. ಸ್ನೇಹಿತರೆ ನೋಡಿ, ಮೊದಲಿಗೆ ಬಂದು ಉಡ್ಜರ್ಗಿಂತ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಕಡೆ ಸೈಡಿಂದ ನಾನು ಒಂದು ಸೈಡು ನಾನು ದಿಂಡನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನೋಡಿ, ಒಂದು 10-12 ಇಂಚುವರೆಗೂ ನೀವು 10ರಿಂದ 12 ಇಂಚುವರೆಗೂ ಬಿಡ್ಬೋದು ಅಷ್ಟು. ನೋಡಿ, ಅಷ್ಟು ಬಿಟ್ಟು ನಾವು ಒಂದು ಮಾರ್ಕನ್ನು ಮಾಡ್ಕೊಂಡು ಅಲ್ಲಿಂದ ನಾವು ಫಾಲ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ನಾವು ಫಾಲ್ಸ್ ಏನು ಅಟ್ಯಾಚ್ ಮಾಡ್ತೀವಿ ಕಂಪಲ್ಸರಿ ಬಂದು ನಾವು ನೋಡಿ ಆ ಬಾರ್ಡ್ರ್ ಯಾವ ಕಲರ್ ಇದೆ, ನೀವು ಫಾಲ್ಸ್ ಕಲರ್ದು ತಗೋಬಾರ್ದು ಅಷ್ಟು ದಾರಾನ. ನಾವು ಯಾವಾಗಲೂ ಸೀರೆದು ಬಾರ್ಡ್ರ್ ಏನು ಕಲರ್ ಇದೆ ಅದ್ರದ್ದು ಎಕ್ಸಾಕ್ಟ್ ಕಲರ್ ತಗೊಂಡ್ರೆ ನಮಗೆ ಪೈಪ್ ಹೆಮ್ಮಿಂಗ್ ಮಾಡೋಕ್ಕಿಂತ ತುಂಬ ಸರಳ ಸ್ನೇಹಿತರೆ. ಈಗ ನೋಡಿ, ತುಂಬ ಹೆಮ್ಮಿಂಗ್ ಮಾಡ್ಬೇಕಂದ್ರೆ ಒಂದು ಹಾಫ್ ಆನ್ ಅವರ್ ಬೇಕು ಒಂದು ಫಾಲ್ಸ್ ಹಚ್ತೀವಿ ಅಂದರೆ ನಿಮಗೆ. ಯಾಕಂದ್ರೆ ಹೆಮ್ಮಿಂಗ್ ಮಾಡೋದೇ ತುಂಬ ಲೇಟ್ ಆಗುತ್ತೆ ನಿಮ್ಗೆ. ಈ ನಾವು ಸ್ಟಿಚ್ಚಲ್ಲೇ ಮಾಡ್ಕೋಬೇಕಂದ್ರೆ ನಾನು ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರಂಗೆ ಸ್ನೇಹಿತರೆ ತುಂಬ ಕಡಿಮೆ ಸ್ನೇಹಿತರೆ. ನಾವು ಏನಕ್ಕಂದರೆ ನಾನು ಸ್ಟಿಚ್ಚಲ್ಲೇ ಯಾವಾಗಲೂ ಫಾಲ್ಸನ್ನು ಅಟ್ಯಾಚ್ ಮಾಡ್ತೀನಿ. ಏನಕ್ಕಂದರೆ ನೋಡಿ, ಪಕ್ಕ ಮ್ಯಾಚಿಂಗ್ ದಾರ ತಗೊಂಡ್ರೆ ನಿಮಗೆ ಆಮೇಲೆ ಜಾಸ್ತಿ ಬಾಳಿಕೆನೂ ಬರುತ್ತೆ ನಾವು ಸ್ಟಿಚ್ ಬಿಡೋದ್ರಿಂದ. ಆಮೇಲೆ ಕ್ಲೀನಾಗಿ ಹಚ್ಚಿದರೆ ಯಾವುದೇ ಪ್ರಾಬ್ಲಮ್ ಬರಲ್ಲ ಸ್ನೇಹಿತರೆ. ನೋಡಿ, ಆಮೇಲೆ ಸುಕ್ಕು ಬರುತ್ತೆ. ಅಂದರೆ ಸುಕ್ಕು ಬಂದರೆ ನೋಡಿ, ಒಳಗಿಂದು ಫಾಲ್ಸಿಗೆ ಹಾಗೆ ಮೇಲ್ಗಡೆ ಲೈನಿಂಗ್ ನಮ್ಮ ಸೀರೆಗೂ ಸಿಂಕ್ ಆಗ್ತಾ ಇರಲ್ಲ. ಏನಕ್ಕಾಗುತ್ತೆ ಹಂಗೆ ಅಂದರೆ, ಅದು ಕೆಳಗಡೆ ಬಾರ್ಡ್ರ್ ಇರುತ್ತಲ್ಲ, ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಅದು ಕಾಟನ್ನು ಹಾಗೆ ಅದು ಸಿಪ್ರಾನು ಬೇರೆ ಬೇರೆ ಕಲರ್ ಬಟ್ಟೆ ಇರ್ತಾವಲ್ಲ, ಅವೆಲ್ಲ ಒಂದಕ್ಕೊಂದು ಡಿಫ್ರೆನ್ಸಲ್ಲಿ ಸ್ಟಿಚ್ ಆಗುತ್ತೆ. ಏನಂದರೆ ಸ್ಮೂತ್ ಬಟ್ಟೆ ಇರುತ್ತೆ, ಕೆಳಗಡೆ ಹಲ್ಪಟ್ಟಿ ಇರುತ್ತಲ್ಲ, ಅದು ಜಗ್ಗುತ್ತೆ. ಅವಾಗ ಏನಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಕಾಟನ್ ಆದರೆ ಹೆಚ್ಚಿಗೆ ಆಗುತ್ತೆ, ಇಲ್ಲಾಂದರೆ ಕಡಿಮೆ ಆಗುತ್ತೆ, ಸೀರೆನಾದರೂ ಕಡಿಮೆ ಆಗುತ್ತೆ. ಅವಾಗ ಈ ಒಂದು ಸೈಡ್ ಒಂದು ನಮಗೆ ಇನ್ನೊಂದು ಸೈಡ್ ಬಂದು ಕರೆಕ್ಟಾಗಿ ಬರಲ್ಲ ಅವಾಗ. ಅದಕ್ಕೆ ಹೆಂಗೆ ಮಾಡ್ಬೇಕು ಅಂದರೆ ನಾವು ನೋಡಿ ಲೈನಿಂಗನ್ನು ಕೂಡ ಕರೆಕ್ಟಾಗಿ ಹಿಂದ್ಗಡೆ ಮುಂದ್ಗಡೆ ಎರಡನ್ನೂ ಒಂದೇ ಸಮನಾಗಿ ಜಕ್ಕೊಂಡು ಹಚ್ಬೇಕು ಅದನ್ನ ಯಾವಾಗಲೂ. ನೋಡಿ, ಕೆಳಗಡೆ ಮೇಲ್ಗಡೆ ನಿಮಗೆ ಲೈವೇ ತೋರಿಸ್ತೀನಿ ನಾನು. ನೋಡಿ, ನಿಮಗೆ ವಿಡಿಯೋ ಸ್ಟಿಚ್ ಮಾಡಿದ್ರೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಹಿಂದ್ಗಡೆ ಹಾಗೆ ಲೈನಿಂಗು ಸಾರಿ ಈ ಫಾಲ್ಸು ಆ ಸೀರೆಗೆ ಅಟ್ಯಾಚ್ ಮಾಡ್ತೀವಿ, ಎರಡನ್ನೂ ಒಂದೇ ಲೆವೆಲಲ್ಲಿ ಹಿಂದ್ಗಡೆ ಮುಂದ್ಗಡೆ ಜಗ್ಬೇಕು. ಒಟ್ಟೆ ಏನಂದರೆ ಅಲ್ಲಿ ಸುಕ್ಕು ಬರಬಾರ್ದು. ಸುಕ್ಕು ಬರಲಿಲ್ಲ ಅಂದರೆ ನಮಗಿಲ್ಲಿ ನೀರಿಗೆ ಬರಲ್ಲ. ನೋಡಿ, ಈ ಥರ ನೋಡಿ ಎಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ, ಈ ಥರ ನೀಟಾಗಿ ಬಂದಿದೆ. ಈ ಥರ ನೀಟಾಗಿ ಬರಬೇಕು ಎರಡೂ ಕೂಡ ಅಷ್ಟೇ. ನೋಡಿ, ಈ ಥರ ಕೆಳಗಡೆ ಹಿಂದ್ಗಡೆ ಕೈ ಹಾಕಿ ಹಾಗೆ ಮುಂದ್ಗಡೆನೂ ದಪ್ಪ ಇದ್ದರೆ ನೋಡಿ ಈ ಥರ ಇಟ್ಕೋಬೇಕು ನೀವು. ಇಟ್ಕೊಂಡು ನೋಡಿ, ಎಂಡಿಗೆ ನಾನು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀವು ಫೋಲ್ಡ್ ಮಾಡ್ಕೊಂಡು ಡೈರೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ಅದನ್ನು ಮತ್ತೆ ನೀವು ಅದನ್ನು ಪಟ್ಟಿ ಮಾಡೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ.
ನೋಡಿ, ತುಂಬ ಈಸಿ ಮೆಥಡಲ್ಲಿ ನೋಡಿ ಈ ರೀತಿ ನೋಡಿ ನೀಟಾಗಿ ಬಂದಿದೆ. ನೋಡಿ ಎಲ್ಲಿ ರಿಂಕಲ್ಸ್ ಬಂದಿಲ್ಲ. ನೋಡಿ ಫಾಲ್ಸಿಗೂ ಹಾಗೆ ನಮ್ಮ ಸೀರೆಗೂ ರಿಂಕಲ್ಸ್ ಏನೂ ಬರೋದಿಲ್ಲ ಈ ರೀತಿ ನೀವು ಅಟ್ಯಾಚ್ ಮಾಡಿ. ನೋಡಿ ನಾವು ಎಲ್ಲಿ ಈಗ ನೆಕ್ಸ್ಟ್ ಹೊಲಿಗೆ ಬಿಡ್ತೀವಲ್ಲ ಒಳಗಡೆಗೆ, ಅದು ಎಲ್ಲಿ ಕೂಡ ನಮಗೆ ಸಿಂಕ್ ಆಗದೆ ರೀತಿ ಬರುತ್ತೆ. ಈ ರೀತಿ ನೀವು ಅಂಚಿಗೆ ಹಚ್ಕೋಬೇಕಾದ್ರೆ ಸ್ಟಾರ್ಟಿಂಗು ನಾವು ನೀಟಾಗಿ ಹಚ್ಕೋಬೇಕು. ನೋಡಿ ಈ ರೀತಿ ನೀವು ಪರ್ಫೆಕ್ಟಾಗಿ ಹಿಡ್ಕೊಂಡು ಒಂದು ಸ್ಟಿಚ್ ಬಿಟ್ಕೊಂತ ಬರ್ಬೇಕು ಎಂಡಿಗೆ. ಮೇನ್ ಬಂದು ಸೀರೆಯಲ್ಲಿ ಸೀರೆ ಬಾರ್ಡ್ರ್ ಯಾವ ಕಲರ್ ಇರುತ್ತೋ ನೀವು ಎಕ್ಸಾಕ್ಟ್ ಅದೇ ಕಲರ್ದು ತಗೋಬೇಕು ದಾರಾನ. ನೋಡಿ ಈ ರೀತಿ ನಾವು ನೀಟಾಗಿ ಹಿಡ್ಕೊಂಡು ಹಿಂದ್ಗಡೆ ನೋಡಿ, ಹಿಂದ್ಗಡೆ ಜಗ್ತಾ ಇದ್ದೀನಿ ನಾನು, ಎರಡೂ ಕೂಡ ಅಷ್ಟೇ ಇರಬೇಕು. ನೋಡಿ ಪರ್ಫೆಕ್ಟಾಗಿ ಈ ರೀತಿ ಬರುತ್ತೆ, ರಿಂಕಲ್ಸ್ ಏನು ಬರಲ್ಲ ಸ್ನೇಹಿತರೆ. ನೀವು ಮ್ಯಾಚಿಂಗ್ ದಾರ ಹಾಕೋದಂತೂ ತಪ್ಪಿಸ್ಬಾರ್ದು. ನೋಡಿ ನಾನು ಈ ರೀತಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ ಅಂತ. ಎಲ್ಲಿ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ನಿಮ್ಗೆ ಹೆಚ್ಚು ಕಡಿಮೆ ಬಂದೇ ಇರುತ್ತೆ ಸ್ನೇಹಿತರೆ. ನಮಗೆ ಸ್ಟಾರ್ಟಿಂಗೆಲ್ಲ ಬರ್ತಾಯಿತ್ತು, ಇವಾಗೆಲ್ಲ ಅದೇ ಹೇಳಿದ್ನಲ್ಲ ನಿಮಗೆ, ನಾವು ನೀಟಾಗಿ ಹಚ್ಕೋಬೇಕು. ಎರಡು ಕಡೆಗೆ ನಾವು ನೀಟಾಗಿ ಹಚ್ಕೊಂಡಾಗ ಯಾವುದೇ ರೀತಿ ಆ ರೀತಿ ಪ್ರಾಬ್ಲಮ್ಗಳು ಬರೋದಿಲ್ಲ. ನೋಡಿ ಎಲ್ಲಿ ಕೂಡ ನಮಗೆ ಎಕ್ಸ್ಟ್ರಾ ಉಳಿತಾ ಸೀರೆಗೂ ಆಗಲಿ ಅಥವಾ ಫಾಲ್ಸಿಗಾಗಲಿ ನೋಡಿ ಡಿಫ್ರೆನ್ಸೇ ಬಂದಿಲ್ಲ. ಅದ ನಾವು ಈ ರೀತಿ ನಾವು ಅಟ್ಯಾಚ್ ಮಾಡೋದ್ರಿಂದ ನಾವು ಪರ್ಫೆಕ್ಟಾಗಿ ಬರುತ್ತೆ. ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ ಸ್ನೇಹಿತರೆ, ಈ ರೀತಿ ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಎಲ್ಲಿ ಕೂಡ ರಿಂಕಲ್ಸ್ ಬಂದಿಲ್ಲ. ನೋಡಿ ರಿಂಕಲ್ಸ್ ಬಂದಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ನೋಡಿ ದಾರ ಕೂಡ ನಿಮಗೆ ಎದ್ದು ಕಾಣುತ್ತಾ ಇಲ್ಲ. ನೋಡಿ ಅಷ್ಟು ಏನಕ್ಕಂದರೆ ಅಷ್ಟು ಮ್ಯಾಚಿಂಗ್ ದಾರ ತಗೊಂಡ್ರೆ ನಾವು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಆ ಡಿಸೈನ್ ಇದೆಯಲ್ಲ, ಡಿಸೈನ್ ಹತ್ರ ಅಂದರೂ ಯಾವುದೇ ಕಾರಣಕ್ಕೂ ಸ್ಟಿಚ್ಚೇ ಕಾಣ್ತಾ ಇಲ್ಲ. ನೀವು ಮ್ಯಾಚಿಂಗ್ ದಾರ ತಗೊಳೋದು ತುಂಬ ಇಂಪಾರ್ಟೆಂಟು. ನೋಡಿ ಇವಾಗ ನಾವು ಮುಸುಗನ್ನು ಹಿಡ್ದಿಲ್ಲ, ಒಂದು ಸೈಡ್ ಮಾತ್ರ ನಿಮಗೆ ಹಿಡಿದಿದ್ದೆ ಅದನ್ನ ಪಟ್ಟಿನ. ಇದನ್ನೇ ನೋಡಿ ಇವಾಗ ಈ ಸೈಡಿಂದು ನಾವು ಪಟ್ಟಿ ಹಿಡಿಯೋಣ. ನೋಡಿ ಅದಕ್ಕಿಂತ ಮುಂಚೆ ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಯಾವಾಗಲೂ ಒಂದು ಸೈಡು ನಾವು ಮುಸುಗನ್ನು ದಿಂಡು ಹಿಡಿಬೇಕಂದ್ರೆ ನೋಡಿ ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇದನ್ನ ಯಾವಾಗ ನೋಡಿ ಚಿಕ್ಕದಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು, ನಮಗೆ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ನೀವು ಜಿಗ್ಜಾಗು ಇರ್ತಾವಲ್ಲ ಅದರಲ್ಲಿ ಬೇಕಾದರೆ ಮಾಡ್ಬೋದು. ನಾನು ಇದನ್ನು ಡೈರೆಕ್ಟಾಗಿ ಹಾಗೆ ಪಟ್ಟಿ ಮಾಡ್ತಾಯಿದ್ದೀನಿ. ನೋಡಿ ದಿಂಡು ಹಿಡಿತಾ ಇದ್ದೀನಿ ಸಣ್ಣಕ್ಕೆ. ಈ ರೀತಿ ನೋಡಿ ಚಿಕ್ಕದಾಗಿ ನಾವು ದಿಂಡನ್ನು ಹಿಡಿಬೇಕು.
ಸ್ನೇಹಿತರೆ ನೋಡಿ, ನಿಮಗೆ ಏನಾದ್ರು ಡೌಟ್ ಇದ್ದರೆ ಬ್ಲೌಸ್ ಕಟಿಂಗ್ ಬಗ್ಗೆ ಹಾಗೆ ಸ್ಟಿಚಿಂಗ್ ಬಗ್ಗೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೇಕಾದರೆ ಸ್ನೇಹಿತರೆ ನೀವು ಹೆಮ್ಮಿಂಗ್ ಕೂಡ ಮಾಡ್ಕೋಬೋದು. ನಾನು ಆಪ್ಷನಲ್ಲು, ನಾನು ನಿಮಗೆ ಆಪ್ಷನಲ್ಲಾಗಿ ಹೇಳ್ತಾ ಇದ್ದೀನಿ. ನಾನು ಸ್ಟಿಚ್ ಬಿಡ್ತಾ ಇದ್ದೀನಿ, ಹಾಗಾಗಿ ನಾನು ಸ್ಟಿಚಿಂಗಲ್ಲಿ ತೋರಿಸಿದ್ದೀನಿ. ನಾನು ತುಂಬ ಕಡಿಮೆ, ಏನಕ್ಕಂದರೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ, ಒಂದು ಅರ್ಧ ಗಂಟೆ ಆದರೂ ಬೇಕು ಸ್ನೇಹಿತರೆ. ಕಡಿಮೆ ಅಂದರೆ ನಾವು ನೀಟಾಗಿ ನಾವು ಫಿನಿಶಿಂಗಾಗಿ ಮಾಡ್ತೀವಿ ಅಂದರೆ ಹೆಮ್ಮಿಂಗಲ್ಲೇ ಅರ್ಧ ಗಂಟೆ ಬೇಕು. ಹಾಗಾಗಿ ನಾವು ಅದಕ್ಕೆ ಜಾಸ್ತಿ ಏನೊಂದು 70 ರೂಪಾಯಿ ಕೊಡ್ತಾರಷ್ಟೇ. ಹಾಗೆ ಆರಾಮ್ ನಾವು ಸ್ಟಿಚ್ಚಲ್ಲಿ ಬಿಟ್ಕೊಂಡ್ರೆ ಬೆಟರು. ನೋಡಿ ನೋಡಿ ಎಷ್ಟು ಫಿನಿಶಿಂಗಾಗಿ ಬಂದಿದೆ ಅಂತೇಳಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಿಗಾರು ಶೇರ್ ಮಾಡಿ.